ರಾಜಪ್ಪ, ರಾಜಪ್ಪ, ಎಲ್ಲಪ್ಪ ಹೆಣ್ಣು ಗಂಡು ಬರಲೇ ಇಲ್ಲ ಮೂರ್ತಕ್ಕೆ? ಹೊತ್ತಾಗುತ್ತಪ್ಪ, ಕರ್ಕೊಬರೋಗು ಜಲ್ದು. ಹ್ಞೂ ಪೂಜಾರಿ, ಕರ್ಕೊಬತ್ತೀನಿ. ಹೊಲ್ಟಿರ್ಬೇಕೇನೋ, ಬರ್ರಿ ಅಂತ ಹೇಳಿದ್ದೆ. ಬರ್ತಾರೆ. ನಾನು ಹೋಗಿ ತಿಪ್ಪೆನ್ ಕರ್ಕೊಬತ್ತೀನಿ. ಹೊಲ್ಟಿದಾನೋ ಇಲ್ವೋ ಗೊತ್ತಿಲ್ಲ ಇನ್ನ. ಹೋಗಿ ಕರ್ಕೊಬತ್ತೀನಿ, ಬತ್ತೀನಿ ರೀ.
ರಾಜಾ, ರಾಜಾ, ಎಲ್ಲೋ ಇನ್ನು ಯಾರು ಬಂದೇ ಇಲ್ವಲ್ಲೋ? ಹೋಗೋ ಮಂತಕ್ಕೆ ಹೋಗಿ ಎಲ್ಲರನ್ನ ಕರ್ಕೊಬರೋಗು ನಮ್ಮ ಮನೆಗಿರೋನ. ಹಾಂ, ಅಲ್ಲ, ಹೆಣ್ಣ ಕರ್ಕೊಂಬರ್ಬೇಕು ತಾನೇ ಹೊರಡಿಸ್ಕೊಂಡು ಜಲ್ ಜಲ್ದು. ನಿಮ್ಮಮ್ಮ ಏನು ಮಾಡ್ತಿದ್ದಲ್ಲ ಅಲ್ಲಿ ಕೂತ್ಕೊಂಡು? ನಿನ್ನ ಹೆಂಡ್ತಿ, ನಿಮ್ಮ ಅಮ್ಮಯ್ಯ, ನೇತ್ರ ಎಲ್ಲರೂ ಒಯ್ದಾರೆ. ಜಲ್ ಜಲ್ ಬರಬೇಕು ತಾನೇ.
ಏನ್ ಮಾಡ್ತಾ ಇದ್ರ ಗೊತ್ತಿಲ್ಲ ಕಣಪ್ಪ. ಬತ್ತೀವಿ ನಾವು ಹೊಲ್ಟು ಅಂತ ಹೇಳಿದ್ಲು ಮಲ್ಲಿ, ಆದ್ರೆ ಇಷ್ಟೊತ್ತಾದ್ರೂ ಬಂದಿಲ್ಲ. ಸರಿ, ನಾನು ಹೋಗಿ ಹಂಗೆ ಹೇಳ್ಬಿಟ್ಟು ತಿಪ್ಪೆನ ಕರ್ಕೊ ಬರ್ತೀನಿ.
ಸರಿ ಸರಿ, ಆಯಿತು, ಹೋಗು. ಹಾಂ, ಅಲ್ಲೆಲ್ಲನ ಅಡುಗೆ ಎಲ್ಲನ ಆಗ್ಬಿಟ್ಟೈತಿ. ಇನ್ನೇನು ಮುಹೂರ್ತ ಆಗ್ತಿದ್ದಂಗೆ ಎಲ್ಲರಿಗೂ ಒಂಬಕ್ಕೆ ಇಕ್ಬಿಡೋದೇನೆ. ಹಾಂ, ಎಲೆ ಹಾಕ್ಬಿಟ್ಟು. ಹಾಂ, ಜಲ್ ಕರ್ಕೊಬರೋಕೆ ಹೋಗಿ ಗಂಡು ಹೆಣ್ಣು.
ಸರಿಯಪ್ಪ, ಆಯ್ತು, ಕರ್ಕೊಂಬತ್ತೀನಿ ಹೇಳು. ಹ್ಞೂ, ಇನ್ನೇನು ಬರ್ತಾ ಇರ್ಬೇಕೇನೋ ಅವ್ರ ಆಲೇನೆ. ಬರ್ತಾ ಇದ್ರೆ ಬೇಗ ಬೇಗ ಹೋಗ್ರಿ ಅಂತೇಳಿ ಕಳಿಸ್ತೀನಿ. ನಾನು ತಿಪ್ಪೆರ್ ಮಂತಕ್ಕೆ ಹೋಗಿ ತಿಪ್ಪೆನ ಹೊರಡಿಸ್ಕೊಬತ್ತೀನಿ. ಹಾಂ, ಕರ್ಕೊಬತ್ತೀನಿ ಹೊರಡಿಸ್ಕೊಂಡು.
ಅಲ್ಲ, ಹೆಣ್ಮಕ್ಳಿಗೇನೋ ಸೀರೆ ಉಡ್ಕೋಬೇಕು, ತಲೆ ಬಾಸ್ಕೋಬೇಕು, ಹೂವು ಮುಡ್ಕೋಬೇಕು, ಅದು ಇದು ಅಂತೇಳಿ ಇರುತ್ತೆ. ಈ ತಿಪ್ಪೆಗೆ ಯಾಕೆ ಇಷ್ಟೊತ್ತು? ಬರಬೇಕು ತಾನೇ ಜಲ್ದ್ ವಾಲ್ಟು ಬಟ್ಟೆ ಇಕ್ಕೊಂಡು. ಇನ್ಯೋಟದ್ ಬಟ್ಟೆ ಇಕ್ಕೊಂಬರೋದು? ಹೋಗು, ಜಲ್ದ್ ಕರ್ಕೊಬರೋಗ ಅವನ್ನ.
ಸರಿಯಪ್ಪ, ಆಯ್ತು, ನಾನು ಕರ್ಕೊಬತ್ತೀನಿ, ನೀವು ಇಲ್ಲಿ ನೋಡ್ಕೊಳ್ರಿ, ಬರ್ತೀನಿ.
ಏನು ಪೂಜಾರಿ, ಎಲ್ಲ ಐತಾ? ಮುಹೂರ್ತಕ್ಕೆ ಏನು ತೊಂದರೆ ಆಗಬಾರ್ದು. ಹ್ಞೂ, ಎಲ್ಲ ಸುಸೂತ್ರವಾಗಿ ಆಗಬೇಕು. ಆಮೇಲೆ ಮುಹೂರ್ತ ಟೈಮ್ನಾಗೆ ಅದಿಲ್ಲ ಇದಿಲ್ಲ ಅಂತ ಹೇಳ್ಬೇಡ್ರಿ. ಎಲ್ಲ ಐತೆ ತಾನೇ? ಸಾವ್ಕಾರ್ರಿ, ಏನಿಲ್ದಿದ್ರು ಮದುವೆ ಆಗುತ್ತೆ. ಆದರೆ ಹುಡ್ಗ ಹುಡ್ಗಿ ಹೂನಾರ ತಾಳಿ ಇಷ್ಟಿದ್ರೆ ಸಾಕು. ಹಾಂ, ಮದುವೆ ಆಗೇ ಆಗುತ್ತೆ. ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ಯಾವುದೇ ಅಡೆತಡೆ ಇಲ್ದಂಗೆ. ಗಂಡು ಹೆಣ್ಣನ್ನ ಕರ್ಕೊಂಬರ್ಸ್ ಬರೋ ಜವಾಬ್ದಾರಿ ನಿಮ್ಮದು. ಹಾಂ, ಜಲ್ದಿ ಕರ್ಕೊಬರೋಗ್ರಿ. ಹೌದಾ, ಸರಿ ಸರಿ, ಆಯಿತು. ನನ್ನ ಮಗನ ಕಳ್ಸಿದ್ದೀನಿ, ಕರ್ಕೊಂಬರ್ತಾನೆ ಈಗ. ಸ್ವಲ್ಪ ಹೊತ್ತು ಕಾಯಿರಿ, ಬರ್ತೀನಿ. ಲೇ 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 ಲೇ, ಏನಪ್ಪ ತಿಪ್ಪೆ, ಕುರ್ತೆ ಸಿಕ್ತಿಲ್ವಲ್ವ, ಹಂಗಾಗಿದೆ ಇವತ್ತು? ಮಿರಿ ಮಿರಿ ಮಿಂಚ್ತಾ ಇದೆಯಲ್ಲೋ, ಬಿಳಿ ಅಂಗಿ ಬಿಳಿ ಪಂಚ ಉಟ್ಕೊಂಡು. ಆ ಮದುಮಗನ ಕಳೆ ಎದ್ದು ಕಾಣ್ತೈತೆ ನಿನ್ನ ಮಕ್ಕದಾಗೆ. ಹಾಂ.
ಅಯ್ಯೋ, ಹಂಗೇನಿಲ್ಲ ಬಿಡ್ರಿ ಸಾವ್ಕಾರ್ರೆ, ಮಾಮೂಲಿ ಇದ್ದಂಗೆ ಇದ್ದೀನಿ. ಹಾ.
ಲೇ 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 ಲೇ, ಮಾಮೂಲಿ ಇದ್ದಂಗೆ ಇದ್ದಾನಂತೆ, ಮಾಮೂಲಿ. ಹಾಂ, ಯಾರನ್ನ ಕೇಳ್ಬಿಡು ಇಲ್ಲಿ ಹೆಂಗ ಇದೆಯಾ ಅಂತಾನ. ರಾಜ್ಕುಮಾರ್ ರಾಜ್ಕುಮಾರ ಇದ್ದಂಗೆ ಇದೆಯಾ. ಹಾಂ.
ಅಯ್ಯೋ, ನಿಮ್ಮ ಮುಂದೆ ನಾವೆಲ್ಲ ಯಾವ ರಾಜ್ಕುಮಾರ ಬಿಡ್ರಿ ಸಾವ್ಕಾರ್ರೆ, ಅಷ್ಟೆಲ್ಲ ವಾಗ್ಳು ಬೇಡ್ರಿ. ಹಾ.
ಸರಿ ಆತು ಬಿಡು. ಯಾಕೆ ಈಟ ತಿಂದಾಕನ? ಹಾಂ, ಈಟತ್ತು ಏನು ಮಾಡ್ತಿದ್ದೆ? ಜಲ್ದು ನೀರು ಪರ ಒಯ್ಕೊಂಡು ಬಟ್ಟೆ ಇಕ್ಕೊಂಡು ಬಾ ಅಂತ ಏನೋ ಏಳು ಬಂದಿದ್ದೀನಿ ಯಾವಾಗಲೇನೆ. ಹಾಂ, ಈಟತ್ತಿದ್ದಾಗ ಈಟ ತಿಂದಾಕನ ನೀನು ವಾಲ್ಟ್ ಬಂದ?
ಬಟ್ಟೆನ ಇಸ್ತ್ರಿ ಮಾಡಕ್ ಕೊಟ್ಟಿದ್ದೆ ಸಾವ್ಕಾರ್ರೆ, ಮದ್ವೆ ಬಟ್ಟೆನ. ಹ್ಞೂ, ಅವ್ನು ಇಸ್ತ್ರಿ ಅವನು ಜಾಲ್ದ್ ಕೊಡ್ಲಿಲ್ಲ, ಅದಕ್ಕೆ ಇಟ್ಟ ತಡವಾತು. ಹ್ಞೂ, ಆಮೇಲೆ ಮಕ್ಕೊಂದಿಟ್ಟು ಅದು ಇದು ಹಚ್ಕೊಂಡು ಪೌಡ್ರ್ ಹಾಕ್ಕೊಂಡು ಬರೋತ್ತಿಗೆ ಇಟ್ಟ ತಾತು ಸಾವ್ಕಾರ್ರೆ. ಹ್ಞೂ ಬಿಡ್ರಿ, ಬಂದಿದ್ದೀನಲ್ಲ, ಇನ್ನು ಯಾರು ಬಂದಿಲ್ಲ. ಹಾಂ, ಏನು ಕರ್ಕೊಂಬಂದಿಲ್ವ ಸಾವ್ಕಾರ್ರೆ?
ಹಾಂ, ಏನು ಕರ್ಕೊಂಬರಕ್ಕೆ? ನೀನೇ ಹೋಗಪ್ಪ. ನೀನು ಮದುವೆ ಆಗೋ ಹುಡುಗಿನ ನೀನೇ ಹೋಗಿ ಕರ್ಕೊಂಬರ್ಬೇಕು. ಹಾಂ, ನೋಡು, ಇನ್ನೂ ಬಂದಿಲ್ಲ ಅವರು.
ಏ ಸಾವ್ಕಾರ್ರೆ, ನಾನು ಹೋಗಿ ಕರ್ಕೊಂಬರ್ಲ? ಅಲ್ಲಿ ಯಾರು ಕರ್ಕೊಂಬರ್ತಾರೆ, ಹೇಳ್ ಕಳಿಸ್ರಿ. ಚಿಕ್ಕ ಸಾವ್ಕಾರ ಎಲ್ಗೋದ್ರು? ಅವ್ರಿಗೆ ಹೇಳ್ ಕಳಿಸ್ರಿ, ಕರ್ಕೊಬರ್ತಾರೆ. ನಾನು ಹೆಂಗೆ ಹೋಗೋಣ? ನನಗೆ ನಾಚಿಕೆ ಆಗುತ್ತಪ್ಪ.
ಸಾಕು, ರಾಜನೇ ಹೋಗಿ ಅವನೇ ಕರ್ದು ಬರಕ್ಕೆ. ಸುಮ್ಮನೆ ಹಂಗಂದಿದ್ದು ಅಷ್ಟೇನೆ. ನಿಂತ್ಕಬಾ ನೀನು, ಜಾಸ್ತಿ ನುಲಿಬೇಡ. ಹಾಂ, ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಬಾ ಬಾ.
ಪೂಜಾರ್ರೆ, ಹೆಂಗೆ ಮದುಮಗ? ಬೋಲ್ ಚೆನ್ನಾಗಿ ಕಾಣ್ತಾ ಇದ್ದಾನೆ ಸಾವ್ಕಾರ್ರೆ ತಿಪ್ಪೆ. ಹಾಂ, ಇಷ್ಟು ದಿನ ನಾ ಎತ್ತ ಮುಟ್ತಂಗಿದ್ದ, ಇವತ್ತು ನೋಡು ಹೆಂಗ್ ಮಿಂಚ್ತಾ ಇದ್ದಾನೆ ಹಂಗೇನೆ.
ಏನ್ ಪೂಜಾರೆ, ದಿನ ಹಿಂಗೆ ಇರಕ್ಕಾಗುತ್ತಾ? ಬಿಳಿ ಅಂಗಿ ಬಿಳೆ ಪಂಚ ಉಟ್ಕೊಂಡು? ಇವತ್ತಂತೂ ಮದ್ವೆ ಅಂತ ಹೇಳಿ ಹಿಂಗೆ ಹೊರ್ಟ್ ಬಂದಿದ್ದೀನಿ. ನೀವು ನಿಮ್ಮ ಮದ್ವೆಗೆ ಹಿಂಗೆ ಹೊರ್ಟಿದ್ರಿ ತಾನೇ? ಮದ್ವೆ ಆಗ್ಬೇಕಾದ್ರೆ ಬಿಳಿ ಅಂಗಿ ಬಿಳೆ ಪಂಚೆ ಎಲ್ಲ ಉಟ್ಕೊಂಡು. ಹಾಂ.
ಅದೇನೋ ಸರಿನೇ, ದಿನ ಇಂಥ ಬಟ್ಟೆಗಿದ್ರೆ ಅದಕ್ಕೆ ಬೆಲೆ ಇರಲ್ಲ. ಹಾಂ, ಏನಮ್ಮ ಮದುಮಗಳೇ, ಹೊರಟ್ ಬರತ್ತಿಗೆ ಇಷ್ಟೊತ್ತಾತ? ಹಾಂ, ಜಲ್ದ್ ಬರಬೇಕು ತಾನೇ ಮುಹೂರ್ತಕ್ಕೆ ಟೈಮಿಗೆ ಸರಿಯಾಗಿ. ಹಾಂ, ಬರಿ ಬರಿ ಜಲ್ದು. ತಿಪ್ಪೆ ತಿಪ್ಪೆ, ಹೋಗು ಅಲ್ಲಿ ನಿಂತ್ಕೋಗೋ. ಗುಲಾಬಿ ನೀನು ಬಾರಮ್ಮ, ಇಬ್ರು ಅಕ್ಕಪಕ್ಕ ನಿಂತ್ಕೊಳ್ರಿ. ಮಲ್ಲಿಯಮ್ಮ ಮಲ್ಲಿಯಮ್ಮ, ಎಲ್ಲಿ ನಿಮ್ಮ ಅತ್ತೆ? ಬರ್ಲಿಲ್ವಾ?
ಇಲ್ಲ, ನಮ್ಮಿಂದೇನೆ ಬರ್ತಾ ಇದಾರೆ ಅವರು. ಅಲ್ಲಿ ಮಲ್ಲಿ, ಪದ್ದುನು ಕಾವೇರಿ ಎಲ್ಗೋದ್ರು ಕಾಣಿಸ್ತಾ ಇಲ್ಲ ಇಬ್ರುನು. ಹಾ, ಮುಂದ್ ಮುಂದಾಗ್ ಬರ್ತೀವಿ ಅಂತೇಳಿ ಬಂದಾರು, ಇಲ್ಲಿ ಎಲ್ಲೇ ಇಲ್ವಲ್ಲ, ಎಲ್ಗೋದ್ರು ಅವರು? ಅಯ್ಯೋ, ಇಲ್ಲೇ ಎಲ್ಲೋ ಅಲ್ಲೇನು ಅಡಿಗೆ ಪಡಿಗೆ ಮಾಡಿರ್ತಾರ ಅಂತೇಳಿ ನೋಡಕ್ ಕರ್ಕೊಂಡು ಹೋಗಿರ್ತಾಳೆ ಪದ್ದು, ಬತ್ತಾಳಿರು. ಆಗೋ ಗುಲಾಬಿ ಬಂದೇ ಬಿಟ್ರು ನೋಡಲಿ ಪದ್ದುನು ಕಾವೇರಿನು. ಪದ್ದು, ಎಲ್ಲಿಗೆ ಹೋಗಿದ್ರಿ ಇಬ್ರುನು? ಅದು ನಾನು ಕಾವೇರಿನು ಆ ಅಡ್ಗೆ ಮಾಡ್ತಾ ಇದಾರಲ್ಲ ಅಲ್ಲಿಗೆ ಹೋಗಿದ್ವಿ, ಏನೇನ್ ಮಾಡಿದಾರೆ ಅಂತ ನೋಡ್ಕೆ ಬರಕ್ಕೆ. ಹಾ, ಎಲ್ಲ ಮಾಡಿದಾರೆ ಆಲೇನೆ. ಹ್ಮ್, ಮುಹೂರ್ತ ಆದ್ಮೇಲೆ ಉಂಬಕ್ಕಿಕ್ತೀವಿ, ಮುಹೂರ್ತ ಮುಗಿಸ್ಕೊಂಡ್ ಬರ್ರಿ ಅಂತ ಹೇಳಿರು.
ಇನ್ನೇನಮ್ಮ, ಎಲ್ಲರೂ ಬಂದ್ರಾ?
ಇನ್ನೂ ಇಲ್ಲ ಪೂಜಾರೆ, ಚಿಕ್ಕ ಸಾವ್ಕಾರರು ಬಂದೇ ಇಲ್ಲ ಇನ್ನೂನು. ಹಾಂ, ಆಗೋ ಬಂದೇ ಬಿಟ್ರು ಚಿಕ್ಕ ಸಾವ್ಕಾರರು. ಹಾಂ, ಚಿಕ್ಕ ಸಾವ್ಕಾರೇ ಬಂದ್ರಾ? ಕಣ ತಿಪ್ಪೆ, ನಾನು ನಿನ್ನ ಹುಡಿಕೊಂಡು ನಿಮ್ಮಂತಕ್ ಹೋಗಿದ್ದೆ, ನೀನ್ ನೋಡಿರ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಎಲ್ಲಾಸಿ ಬಂದು? ಹೌದಾ ಚಿಕ್ಕ ಸಾವ್ಕಾರ್ರೆ, ನಾನು ಇಲ್ಲೇ ಮಾರಮ್ಮ ಗುಡಿ ತಕ ಹೋಗಿ ಕೈ ಮುಗ್ದು ಬಂದೆ ಚಿಕ್ಕ ಸಾವ್ಕಾರ್ರೆ. ಹಾಂ, ಸರಿ ಬಂದ್ರಲ್ಲ.
ಅಲ್ಲಿ ಗುಂಡಜ್ಜಿ, ಲಸ್ಮಕ್ಕಯ್ಯ, ಆಮೇಲೆ ಭಾಗ್ಯಕ್ಕಯ್ಯ, ಭಾನು ಅಕ್ಕ, ಆಮೇಲೆ ರಂಗಕ್ಕಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮಪ್ಪ ಎಲ್ಲರೂ ಬಂದೇವ್ರಾ ಮದುವೆಗೆ? ಆಗೋ ಆ ಕಡೆ ನಿಂತ್ಕೊಂಡಿದೆ ನೋಡು, ಎಲ್ಲರೂ ಇಲ್ಲಿ ಬರಕ್ಕೆ ಜಾಗ ಆಗಲ್ವಲ್ಲ ಅದಕ್ಕೇನೆ. ಹಾ, ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಎಲ್ಲರೂ ಬಂದು ನಿಂತ್ಕೊಂಡ್ಯಾರ, ಗುಂಡಜ್ಜಿ ಭಾನು ಅಕ್ಕ ಎಲ್ಲರೂ ಬಂದಿದ್ದಾರೆ. ಹ್ಮ್ ಮುಖಾಣು ಗಂಗಿನೂ ಬಂದಿದ್ದಾಳೆ, ಅವ್ರ ಅತ್ತೆ ಸಾಕೊಂಡ್ ಬಂದಿಲ್ವೇನಪ್ಪ? ಹೆಂಗೋ ಗಂಗೆ ಆದ್ರೂ ಬಂದೇವಳಲ್ಲ ಬಿಡು ಸಾಕು.
ಪೂಜಾರ್ರೆ, ಇನ್ಯಾರು ಬರೋದಿಲ್ಲ, ಎಲ್ಲರೂ ಬಂದೇವ್ರಿ. ಹಾಂ, ಊರಿನ ಜನಗಳು ಬಂದಿರೋರು ಅಲ್ಲಿ ನಿಂತೇವ್ರಿ ಎಲ್ಲನ, ಎಲ್ಲರೂ ಇಲ್ಲಿಗೆ ಬರೋಕ್ಕಾಗಲ್ಲ. ಹಾಂ, ತಾಳಿ ಕಟ್ಟಿಸ್ಬಿಡ್ರಿ, ಹೂನಾರ ಹಾಕ್ಸಿ. ಹ್ಞೂ, ತಾಳಪ್ಪ ತಿಪ್ಪೆ, ಹೂನಾರ ತಾಂಡು ನೀನು. ಹಾಂ, ಗುಲಾಬಿಗೆ ಹಾಕು, ಗುಲಾಬಿ ನೀನು ತಿಪ್ಪೆಗೆ ಹಾಕಮ್ಮ.
ಜಲ್ದ ಹಾಕ್ರಿ ಹಾರನ. ಹಾ, ಗುಲಾಬಿ ತಿಪ್ಪೆ ಹಾಕ್ರಿ. ಹ್ಞೂ ಪೂಜಾರ್ರೆ, ತಾಳಿ ಕಟ್ಟಿಸ್ಬಿಡ್ರಿ, ಇನ್ಯಾಕೆ ಹೂನಾರ ಹಾಕೊಂಡಿದ್ದು ಆತು, ತಾಳಿ ಕಟ್ಟಿಸ್ಬಿಟ್ಟು ಮದ್ವೆನ ಮುಗಿಸ್ಬಿಡ್ರಿ ಜಲ್ದು. ಹಾ, ತಿರು ಮಳೆ ಪಳೆ ಬಂದ್ಗಿಂದಾತು.
ಸರಿ ಕಳಮರಿ. ಹಾಂ ತಿಪ್ಪ ತಾಳಪ್ಪ, ತಾಳಿ ತಾಂಡು ಕಟ್ಟು, 3 ಗಂಟೆ ಹಾಕು ಬಿಗ್ಗಿಯಾಗಿ ಅಳಿಸ್ಕೊಂಬಂಗೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗೆ ಶುಭಕಾಂಶಲೋ. ಗುಲಾಬಿ ತಿಪ್ಪೆ, ನೀವಿಬ್ರು ಇನ್ಮೇಲೆ ಸತಿಪತಿಗಳು, ಇನ್ಮೇಲೆ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಹಾಂ.
ಆಯ್ತು ಪೂಜಾರಿ, ಎಲ್ಲ ನಿಮ್ಮ ಆಶೀರ್ವಾದ, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಎಲೆ ಎಲೆ ಎಲೆ, ನಾನು ಬಿಟ್ಟೆ ಮದುವೆ ಮಾಡ್ತಾ ಇದ್ದೀರಾ? ಹಾ, ಅಲ್ಲ ನಾನು ಬರೋಣ ಒಂದಿಟ್ಟು ಎಲೆ ಅಡಿಕೆ ತಕೊಂಡು ಅಂತ ಹೇಳಿ ಹೋಗಿದ್ರೆ ಆಲೆ ತಾಳಿ ಕೊಟ್ಟೆ ಬಿಟ್ಟಿದ್ದೀರಾ. ಹಾ, ನಾನ್ ಬರೋ ತಕನ ಒಂದ್ ಕ್ಷಣ ಹೊತ್ತು ತಡ್ಕೊಂಬಕ್ಕಾಗ್ತಿರ್ಲಿಲ್ಲ ಈ ಪೂಜಾರಪ್ಪಗಂತೂ ಆತ್ರ. ಹಾ.
ಓ, ತಿಮ್ಮಜ್ಜಿ ಇವಾಗ ಬರ್ತೈತೆ ಸಾವ್ಕಾರ್ರೆ, ಎಲ್ಲಿ ಹೇಳಿರ್ಲಿಲ್ವಾ ತಿಮ್ಮಜ್ಜಿಗೆ? ಅಯ್ಯೋ, ಹೇಳಿದ್ವಿ ಪೂಜಾರ್ರಿ, ಆದ್ರೆ ಏನು ಮಾಡೋದು, ನಮ್ಮ ಅಮ್ಮಯ್ಯ ಇದ್ದಿತ್ತಾಗಿರಲ್ಲ. ಹಾಂ, ಯಾವಾಗಲೂ ಬರ್ತಿ, ಅದ್ರ ಮಾತಿಗೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ ಬಿಡ್ರಿ. ಮದುವೆ ಇನ್ನೇನು ಸುಸೂತ್ರವಾಗಿ ಆಗೈತಲ್ಲ. ಹಾಂ.
ಅಲೆ.
ಲೇ, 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 ಲೇ. ಗುಲಾಬಿ, ತಿಪ್ಪೆ, ಏನ್ ಚೆನ್ನಾಗ್ ಕಾಣ್ತಾ ಇದ್ದೀರೋ, ನನ್ ದೃಷ್ಟಿನೇ ಆಗ್ತೈತೆ ನಿಮ್ಗೆ. ಹಾ, ಅಲ್ಲ, ಇಷ್ಟ್ ದಿನ ನೋಡಕ್ ಸತ್ಪತ್ತಿರ್ಲಿಲ್ಲ ನಿಮ್ಮಿಬ್ರುನು, ಹಂಗಿರ್ತಿದ್ರಿ. ಹಾ, ಇವತ್ ಹಂಗೇನೆ ಆ ಮದ್ವೆ ಕಳೆ ತುಂಬೈತಿ ನಿಮ್ ಮಕ್ಕದಾಗಿ, ಇಬ್ರು ಮಕ್ಕದಾಗುನು. ಹಾ, ಹಿಂಗೇನೆ ಸುಖವಾಗಿ ಬಾಳ್ಕೊಂಡು ಹೋಗ್ರಿ. ಹಾ, ಆಯ್ತು ತಿಮ್ಮಜ್ಜಿ, ಎಲ್ಲ ನಿಮ್ ದೊಡ್ಡವರ ಆಶೀರ್ವಾದ. ನಿಮ್ಮಂತ ದೊಡ್ಡವರು ಆಶೀರ್ವಾದ ಇದ್ರೆ ನಾವು ಚೆನ್ನಾಗೇ ಇರ್ತೀವಿ. ಹಾ, ಹೆಂಗೋ ಬಂದಲ್ಲ ನಮ್ಮಿಬ್ರಿಗೂ ಆಶೀರ್ವಾದ ಮಾಡಕ್ಕೆ. ಏ ತಿಪ್ಪೆ, ನೀನು ಗುಲಾಬಿನ ಚೆನ್ನಾಗ್ ನೋಡ್ಕೋಬೇಕು, ತಂದಾಕ್ಬೇಕು. ಹಾ, ಒಯ್ಯೋದು ಪಯ್ಯೋದು ಗಲಾಟೆ ಮಾಡೋದು ಅಂತವೆಲ್ಲ ಮಾಡಿದ್ರೆ ಏನೂ ಇಲ್ಲ, ನಾನ್ ಬಂದು ನಿನ್ನ ಇಟ್ಕೊಂಡು ಗಟ್ಟಿಸ್ಬಿಡ್ತೀನಿ. ಹಾ, ಅವಳು ಹೇಳ್ದಂಗ್ ಕೇಳ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ಬೇಕು ಹಂಗ. ಹಾ.
<laughs> ಆಯ್ತು ಹೇಳ್ತೀನಿ ಮಜ್ಜಾಯ್, ನಾನೇನು ಅಂತ ಕೆಟ್ಟವನಲ್ಲ. ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೆಂಡ್ತಿನ ಸಾಕ್ತೀನಿ ಹೇಳು. ನೀನೇನು ಬೈಯಕ್ಕೆ ಹೋಗ್ಬೇಡ, ಮದ್ವೆ ದಿವಸ ಹಿಂಗೆಲ್ಲ ಬೈಬಾರ್ದು.
ಹಾ, ಒಳ್ಳೆ ಅಂತೆ ಒಳ್ಳೆ, ನನಗೆ ಗೊತ್ತಿಲ್ವಾ ನೀನು ಬುದ್ಧಿ? ಹಾ, ಅದಕ್ಕೆ ಮತ್ತೆ ಹೇಳ್ತಾ ಇರೋದು ಮದ್ವೆ ದಿವಸನೇ ನಿನ್ಗೆ ಚೆನ್ನಾಗಿ ನೋಡ್ಕೋಬೇಕು ಅಂತಾನ. ಹಾ. ಗುಂಡಜ್ಜಿ, ಗುಂಡಜ್ಜಿ, ಎಲ್ಲಿ ಲಸ್ಮಕೈ ಬರ್ಲಿಲ್ವೇ? ಏ ಇಲ್ಲ ಕಣೆ, ಅವಳಿಗೆ ಚೆನ್ನಾಗಿಲ್ವಲ್ಲ. ಅದು ಅಲ್ದೇನೆ ನಿನ್ ತಂಗಿ ಮಗ ಬೇರೆ ಇದಾನಲ್ಲ, ಅದಕ್ಕೆ ಅವನು ನೋಡ್ಕೊಂಡು ಅಲ್ಲೇ ಇದ್ದಾಳೆ. ಸೀನಪ್ಪ ಬಂದೇವನಿ, ಅಲ್ಲೆಲ್ಲ ನಿಂತೇವ್ರೆ ಭಾಗ್ಯಮ್ಮ, ಸೀನಪ್ಪ, ಮಲ್ಲಿರಮ್ಮಯ್ಯ, ನಿಂಗಮ್ಮ, ಆಮೇಲೆ ಬಾನು, ರಂಗಮ್ಮ ಎಲ್ಲರೂ ಅಲ್ಲಿ ನಿಂತೇವ್ರಿ. ಹಾ, ಇಲ್ಲಿಗೆ ಎಲ್ಲರೂ ಬರಕ್ ಆಗಲ್ವಲ್ಲ ಬಿಡು, ಆಮೇಲೆ ಬಂದು ಎಲ್ಲರೂ ನಿನ್ಗೆ ಆ ಮುಯ್ ಕೊಟ್ಟು ಮಾತಾಡಿಸ್ತಾರೆ. ಹಾ.
ಸರಿ ಆಯ್ತು ಗುಂಡಜ್ಜಿ, ನಮ್ಮಿಬ್ರಿಗೂ ಆಶೀರ್ವಾದ ಮಾಡು. ನೀನು ನಮ್ಮೆಲ್ಲರಿಗೂ ಹಿರಿಯಳು, ನಿನ್ನ ಆಶೀರ್ವಾದ ಇದ್ರೆ ನಾವಿಬ್ರು ಸುಖವಾಗಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಗುಂಡಜ್ಜಿ, ನಮ್ಮಿಬ್ರಿಗೂ ಆಶೀರ್ವಾದ ಮಾಡು.
ನಿಮ್ಮಿಬ್ರಿಗೂ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಸಾಯ ತನಕನ ಇಬ್ರು ಸತಿಪತಿಗಳಾಗಿ ಸುಖವಾಗಿ ಬಾಳ್ರಿ. ಹಾ, ಇದೇ ನನ್ನ ಆಶೀರ್ವಾದ.
ಸಾಕ್ ಬಾರಿ ಗುಂಡಮ್ಮ, ಆಮೇಲೆ ಮಾತಾಡುವಂತೆ ಗುಲಾಬಿ ತಗಿ. ಮಾ, ಉಂಬಕ್ ಹೋಗನ್ ಬಾ. ಹ್ಞೂ ಕಣ್ ಗುಂಡಜ್ಜಿ, ಹೋಗು, ಎಲ್ಲಾನು ಕರ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು, ಯಾರು ಹಂಗೆ ಹೋಗ್ಬಾರ್ದು.
ಸರಿ ಆಯ್ತಮ್ಮ, ಬರ್ತೀನಿ.
ನಮ್ಮಿಬ್ಬರಿಗೂ ನೀವೆಲ್ಲರೂ ಸಹ ಆಶೀರ್ವಾದ ಮಾಡಿ ಅಂತೇಳಿ ಕೇಳ್ಕೊಂತಾ ಇದ್ದೀವಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ ಅಂತೇಳಿ ಕೇಳ್ಕೊಂತಾ ಇದ್ದೀವಿ. ಗುಲಾಬಿ, ಅಂತೂ ಇಂತೂ ಮದ್ವೆ ಆಯ್ತು. ಇನ್ಮೇಲೆ ನೀನು ನಿನ್ ಗಂಡ ಇಬ್ರು ಸುಖವಾಗಿರ್ರಿ. ನಿಮ್ಮಂತ ಹಿರಿಯರ ಆಶೀರ್ವಾದ ಇದ್ರೆ ನಾವು ಚೆನ್ನಾಗಿರ್ತೀವಿ. ಹಾ, ಎಲ್ಲಿದ್ದೆ ಇಷ್ಟೊತ್ತಿನ ತಕನ? ಬರ್ಲಿಲ್ವಲ್ಲ ಅಂತ ನೋಡ್ತಿದ್ದೆ. ಏ, ಅಲ್ಲಿ ನಿಂತಿದ್ದೆ, ಎಲ್ಲರೂ ನಿಂತೇವ್ರಲ್ಲ, ಭಾಗ್ಯಮ್ಮ, ಆಮೇಲೆ ಸೀನಣ್ಣಯ್ಯ, ಗಂಗಿ ಎಲ್ಲರೂ ನಿಂತೇವ್ರಲ್ಲಿ, ನಾನು ಅಲ್ಲಿ ನಿಂತಿದ್ದೆ. ಗುಂಡಜ್ಜಿ ಹೋಗಿ ಮಾತಾಡ್ಸ್ ಬರೋಗು ಅಂತ ಅದಕ್ಕೆ ಬಂದೆ. ಹಾ, ಒಳ್ಳೇದಾಗ್ಲಿ ನಿಮ್ಮಿಬ್ರಿಗೂ.
ಓಕೆ ಸ್ನೇಹಿತರೆ, ಈ ಗುಲಾಬಿ ಮತ್ತೆ ತಿಪ್ಪೆ ಮದುವೆ ವಿಶೇಷ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನೂ ಮುಂದುವರಿಯುತ್ತೆ. ತಿಪ್ಪೆ ಮತ್ತು ಗುಲಾಬಿಗೆ ನಿಮ್ಮೆಲ್ಲರ ಆಶೀರ್ವಾದ, ಹಾಗೆ ನಮ್ಮ ಚಾನಲ್ ಮೇಲೂ ಸಹ ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಕೇಳಿಕೊಂಡು, ನೀವೆಲ್ಲರೂ ಸಹ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಕೂಡ ಮಾಡ್ತಾ ಇರ್ತೀರಾ. ನಮಗೂ ರಿಪ್ಲೈ ಮಾಡೋಕ್ಕೆ ಟೈಮ್ ಇರೋದಿಲ್ಲ. ಆದ್ದರಿಂದ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು, ಕೋಟಿ ಕೋಟಿ ನಮಸ್ಕಾರಗಳು ಎಲ್ರಿಗೂ. ಹಂಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡೋದ ಮರಿಬೇಡಿ. ಹಾಗೆ ನಿಮ್ಗೆ ಹೇಗನ್ನಿಸ್ತು, ನಿಮ್ಮ ವಿಶಸ್ನ ಗುಲಾಬಿಗೆ ಮತ್ತು ತಿಪ್ಪೆಗೆ ವಿಶಸ್ನ ಕಮೆಂಟ್ ಮೂಲಕ ತಿಳಿಸಿ ಅಂತೇಳಿ ಕೇಳಿಕೊಂಡು, ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.